ಅದು ಓಪನ್ ಆಗೈತಿ, ನೋಡ್ಕೊಂಡೇ ಇಲ್ಲ ಸರ್ ಇವರು. ಹಿಂಗೆ ಆಟ ಆಡಕ್ಕಂದಾಗ ಕೈ ಟಚ್ ಆಗ್ಬಿಟ್ಟೈತೆ ಸರ್. ಟಚ್ ಆಗಿ ಹಂಗೆ ಎಳ್ಕೊಂಬಿಟ್ಟಾನೆ.
ಚಪ್ಪಲಿ ಹೊಡೆದಕ್ಕೆ ಅವ್ರಿಬ್ಬರಲ್ಲಿ ಡಬಲ್ ಬಿದ್ದುಬಿಟ್ರು ಕೆಳಗಡೆ. ಇನ್ನು ಸ್ವಲ್ಪ ಹೋಗಿದ್ರೆ ಆ ಕಡೆ ಅದು ಆಳದ ಮ್ಯಾಗ ಬೀಳ್ತಿದ್ರು ಅವರು.
ಹಾಂ, ಕೊಡೋಕ್ಕಾಗತ್ತೆ? ನನ್ನ ಮಗನ ಭವಿಷ್ಯನೇ ಕಿತ್ಕೊಂಡಂಗೆ ಆಗಲಿಲ್ಲ ಸರ್ ಇವತ್ತು. ಹಾಂ, ಅವ್ರು ನನ್ನ ಮಗನ ಭವಿಷ್ಯನ ಹಾಳು ಮಾಡಿದಂಗೆ ಆಗಲಿಲ್ಲ ಸರ್.
ನಾವು ಹೋಗಿ ಎಫ್ ಐ ಆರ್ ಮಾಡಿ ಬಂದರೂ ಕೂಡ ನೀವು ಏನಪ್ಪ ಏನಾರ ಮಾಡ್ಕೊಡ್ರಿ ಅನ್ನೋ ಲೆಕ್ಕಕ್ಕಿದ್ದಾರೆ ಸರ್ ಅವರು. ಹಾಗಾಗಿ ಇದನ್ನ ಸರ್ಕಾರ ಗಮನಕ್ಕೆ ತರಬೇಕು.
ಕೇಬಲ್ ಒಂದು ಸ್ವಲ್ಪ ಇದ್ರ ಎಚ್ಚರಿಸ್ಕೊಂಡಿದ್ರೆ ಇದು ಹಿಂಗೆ ಈ ಥರ ಆಗ್ತಿರ್ಲಿಲ್ಲ ಸರ್. ನಮ್ಮ ಮಗನ ಭವಿಷ್ಯನೇ ಒಂಥರ ಕಿತ್ಕೊಂಡಂಗೆ ಆಗಿದೆ ಕೇಬಲ್. ಅದು ಇದಾಗೈತೆ ಸರ್, ಅದಲ್ಲಿ ಓಪನ್ ಆಗೈತೆ. ಅದು ಹೈ ವೋಲ್ಟೇಜಿಂದ ಹೋಗೈತೆ ಸರ್ ಅಲ್ಲಿ. ಅದು ಓಪನ್ ಆಗೈತಿ, ನೋಡ್ಕೊಂಡೇ ಇಲ್ಲ ಸರ್ ಇವರು. ಇವ್ರು ಆಟ ಆಡಬೇಕಂತ ಹೋಗಿದ್ದಾರೆ. ಅದು ಮಳೆ ಬಂದಿರೋದ್ರಿಂದ ಅದು ಇದನ್ನ ತಗೊಂಬಿಟ್ಟತ್. ಅದು ತಗೊಂಡು ಹಿಂಗೆ ಹಿಂಗೆ ಕೈ ಹಿಂಗೆ ಗ್ರೌಂಡ್ ತಗೊಂಬಿಟ್ಟತಿ.
ಹ್ಞೂ.
ಹಿಂಗೆ ಆಟ ಆಡಕ್ಕಂದಾಗ ಕೈ ಟಚ್ ಆಗ್ಬಿಟ್ಟೈತೆ ಸರ್. ಟಚ್ ಆಗಿ ಹಂಗೆ ಎಳ್ಕೊಂಬಿಟ್ಟಾನೆ.
ಅಂದರೆ ಬೆಸ್ಕಾಂ ನಿರ್ಲಕ್ಷ್ಯನಾ?
ನಿರ್ಲಕ್ಷ್ಯ ಸರ್, ಅವ್ರದ್ದೇ ನಿರ್ಲಕ್ಷ್ಯ. ಅವರೇ ನೋಡ್ಕೊಂಡಿದ್ದಿದ್ರೆ ಇದು ಈ ಥರ ಆಗ್ತಿತ್ತೇನು ಸರ್? ನನ್ನ ಮಗನ ಕೈ ಇವಾಗ ಕಟ್ ಮಾಡ್ಬೇಕಂತಾರೆ, ಇವ್ರ ಕೈ ಏನಾರು ಕೊಡ್ತಾರೇನು ಸರ್ ನನ್ನ ಮಗಂದು?
ಹ್ಞೂ
ಹಾಂ, ಕೊಡೋಕ್ಕಾಗತ್ತೆ? ನನ್ನ ಮಗನ ಭವಿಷ್ಯನೇ ಕಿತ್ಕೊಂಡಂಗೆ ಆಗಲಿಲ್ಲ ಸರ್ ಇವ್ರದ್ದು.
ಹ್ಞೂ.
ಹಾಂ, ಅವ್ರು ನನ್ನ ಮಗನ ಭವಿಷ್ಯನ ಹಾಳು ಮಾಡಿದಂಗೆ ಆಗಲಿಲ್ಲ ಸರ್. ಅವ್ರ ನಿರ್ಲಕ್ಷ್ಯ ಇಲ್ಲದೆ ಇದೇನು ಹೇಳ್ಬೇಕು ಹೇಳಿ ಸರ್ ಮತ್ತೆ.
ಅಧಿಕಾರಿಗಳು ಯಾರಾದ್ರು ಬಂದಿದ್ರಮ್ಮ?
ಹಾಂ, ಬಂದಿದ್ರು ಸರ್. ಯಾರು ಏನು ರೆಸ್ಪಾಂಡ್ ಮಾಡಿಲ್ಲ ಸರ್.
ಏನು ಹೇಳ್ತಾರೆ ಅವರು?
ಅವ್ರು ಏನು ಹೇಳ್ತಾರೆ ಸರ್, ಬಂದರು ನೋಡೋಣ ತಗೊಳಮ್ಮ ಅಂತ ಹೇಳ್ತಾರೆ, ಹೋಗ್ತಾರೆ ಸರ್. ಏನು ಯಾರು ಏನು ಹೇಳ್ತಾ ಇಲ್ಲ ಸರ್ ನಮಗೆ. ನಾವು ನೋಡಿದ್ರೆ ಕೂಲಿ ಮಾಡ್ಕೊಂಡು ತಿನ್ನೋರು ಸರ್, ಸಂತ ಸಂತಿಗೆ ವ್ಯಾಪಾರ ಮಾಡ್ತೀವಿ. ಏನೋ ರಜಾ ಅಂತಂದು ಹೇಳಿ ಎರಡು ದಿನ ಇರ್ತೀವಿ ಅಂತಂದು ಹೇಳಿ ಬಂದರು ಸರ್. ಬಂದು ತಿರುಗಿ ದಿನನೇ ಈ ಥರ ಆಗೈತಿ. ಮಂಗಳವಾರ ನೈಟ್ ಬಂದಿದ್ದಾರೆ, ಬುಧವಾರ ಹನ್ನೆರಡು ಗಂಟೆಗೆ ಈ ಥರ ಆಗೈತೆ ಸರ್.
ಅದು ಒಂದೇ ಅದು ಏನಂತ ಅವ್ನು ಸರಿಯಾಗಿ ಹೇಳಲಿಲ್ಲ. ಅವರು ನಿಮ್ಮ ಹುಡುಗ ಹಿಂಗೆ ಆಗ್ಬಿಡ್ತದೆ ಅಂದಕ್ಕೆ ನಾವು ಗಳ ಅಲ್ಲಿಂದ ಎಲ್ಲ ಸಡನ್ನಾಗಿ ಏನು ಬೇಕು ತಗೊಂಡು ಬಂದ್ಬಿಟ್ಟಿವಿ ನಾವು ಊರಿಗೆ.
ಹೆಂಗಾಯ್ತದು?
ಅದು ಏನಾಯ್ತಂತ ಅವ್ರಿಗೆ ಗೊತ್ತು ಸರ್. ಅಲ್ಲಿ ಅವ್ರು ಇದ್ದಾರೆ, ರಾಜು ಅಂತ ಇದ್ದಾರೆ ಅವರು, ಅವ್ರಿಗೆ ಗೊತ್ತಾಗ್ತದೆ ಸರ್. ಅದು ಏನು ಅದು ಕರೆಂಟು ಅವ್ರು ಆಟ ಆಡೋಕೆ ಹೋಗ್ಯಾರ ಸರ್.
ಎಲ್ಲಿ, ಮನೆ ಮೇಲೆನಾ?
ಮನೆ ಮೇಲೆ ಆಟ ಆಡೋಕೆ ಹೋಗ್ಯಾರ.
ಹಾಂ.
ಅವ್ರು ಏನು ಮಾಡ್ಯಾರ, ಆ ಕಡೆಗೆ ಜಂಪ್ ಮಾಡ್ಯಾನ ಅವನು, ಅದು ಅದನ್ನ ಹಿಡ್ಕೊಂಬಕ್ಕೆ ಹೋಗ್ಬಿಡ ಸರ್. ಅದೇನು ಅದು ನಲ್ಲಿ ಪೈಪ್ ಅಂತ ಹಿಡ್ಕೊಂಡು ಏನು ಕ ಗೊತ್ತಿಲ್ಲ ಸರ್.
ಅಲ್ಲ, ಗೇಟ್ ಏನಕ್ಕೆ ಓಪನ್ ಮಾಡ್ದ?
ಗೇಟ್ ಓಪನ್ ಮಾಡೋ ನನಗೆ ಗೊತ್ತಿಲ್ಲ ಸರ್. ಅದು ಒಟ್ಟು ಗೇಟ್ ಐತೆ, ಅದು ಗೇಟ್ ಮೇಲೆ ಹೋಗ್ಯಾನೋ ಏನೋ ಗೊತ್ತಿಲ್ಲ ಸರ್. ಅದು ಹ್ಞೂ ಮನೆ ಪಕ್ಕದಾಗೈತೆ ಸರ್ ಅದು.
ನಿಮ್ಮ ಮನೆ ಪಕ್ಕದಲ್ಲ ಲೈನ್ ಇದೆಯಾ? ಹ್ಞೂ ಹ್ಞೂ ಹ್ಞೂ.
ಅದು ಕೈ ಸಿಗ್ತದೆ ಸರ್ ಅದು. ಅಷ್ಟು ಹತ್ರದಲ್ಲಿ ಹಾಕಿದ್ದಾರೆ ಅವರು. ಅದು ಏನು ಅದು ಅವ್ನು ನೀರಿನ ಪೈಪ್ ಅಂತ ಕೈ ಹಿಡ್ಕೊಂಡ್ನೋ ಏನೋ ಗೊತ್ತಿಲ್ಲ ಸರ್. ಅದು ಆ ಹಿಡ್ಕೊಂಡ ತಕ್ಷಣ ಅದು ಅದು ಹಂಗೆ ಹಿಡ್ಕೊಂಬ ಮಾತಾಡೋಕ್ಕೂ ಕೂಡ ಬರ್ತಾಯಿಲ್ಲ ಅವನಿಗೆ. ಅಷ್ಟು ಸಹ ಹಂಗೆ ನಿಂತ್ಕೊಂಬಿಟ್ಟಾನ ಹಂಗೆ ಅದು.
ಹ್ಞೂ
ತಿರ್ಗಾ ನಂತರ ಅದನ್ನ ನೋಡಿದ ತಕ್ಷಣ ಅವ ಇನ್ನೊಬ್ಬನು ತಮ್ಮ, ನಮ್ಮ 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 ತಮ್ಮನ ಮಗ ಇದ್ದ ಪ್ರೀತಮ್, ಅವನು ಹಿಡ್ಕೊಂಬಕ್ಕೆ ಹೋಗ್ಯಾನೆ. ಅವನು ಹಿಡ್ಕೊಂಬಕ್ಕೆ ಹೋಗಿ ಅವನು ಸ ಕಿರ್ಚಿ ಪಜೆ ಅಂತಂದು ಹೋಗ್ಯಾನೆ. ಅವನು ಹಂಗೆ ಸುಮ್ಮನೆ ಆಗ್ಬಿಟ್ಟಾನೆ. ಅದನ್ನ ಕೇಳ್ಕೊಂಡು ನಮ್ಮ ತಮ್ಮ ಇಲ್ಲ, ನಮ್ಮ ನಮ್ಮ ಅಣ್ಣನ ಮಗ ಅವರು ಅಲ್ಲೇ ಇದ್ದ, ಯಾಕೆ ಹಿಂಗೆ ಗಲಾಟೆ ಮಾಡ್ತಾರಂತ ಅವು ಹೋಗ್ಕೊಂಡಂತ ಅವನು ಹೋಗ್ಯಾನೆ. ಅವನು ಹಿಡ್ಕೊಂಬಕ್ಕೆ ಹೋದ, ಅವನಿಗೂ ಶಾಕ್ ಹೊಡೆಸ್ತ. ಅವನು ಕಣ್ಣು ಮಂಜು ಮಂಜು ಆಗ್ಬಿಟ್ಟವಂತೆ. ತಿರ್ಗಾ ಏನು ಮಾಡೋಕೆ ಗೊತ್ತಾಗ್ಲಿಲ್ಲಂತೆ. ಅದೇನೋ ಮತ್ತೆ ಅವೇ ಇದು ಚಪ್ಪಲಿ ತಗೊಂಡು ಹೊಡೆದು ಹೊಡೆದ್ನಂತೆ ಅವನು. ಚಪ್ಪಲಿ ಹೊಡೆದಕ್ಕೆ ಅವರಿಬ್ಬರಲ್ಲಿ ಅವ್ನು ಡಬಲ್ ಬಿದ್ದುಬಿಟ್ಟನು ಕೆಳಗಡೆ. ಇನ್ನು ಸ್ವಲ್ಪ ಹೋಗಿದ್ರೆ ಆ ಕಡೆ ಅದು ಆಳದ ಮ್ಯಾಗ ಬೀಳ್ತಿದ್ರು ಅವರು. ಅವರು ಈ ಕಡೆ ಸೆಲ್ಫ್ ಈ ಕಡೆ ಬಿದ್ದುಬಿಟ್ಟವ್ರು ಅವರು.
ಹ್ಞೂ ಎಷ್ಟು ವರ್ಷ ನಿಮ್ಮ ಮಗನಿಗೆ?
ಹಾಂ, ಹನ್ನೆರಡು ವರ್ಷ ಸರ್ ಅದು ಅವನಿಗೆ.
ಏನು ಹೆಸರು?
ಅಜಯ್ ಕುಮಾರ್ ಅಂತ ಸರ್.
ಇನ್ನೊಬ್ಬ ಹುಡುಗ ಗಾಯ ಆಗಿರೋದು,
ಇನ್ನೊಬ್ಬ ಹುಡುಗ ಹೌದು ಪ್ರೀತಮ್ ಸರ್, ನಮ್ಮ ತಮ್ಮನ ಮಗ.
ಅವ್ರಿಗೆ ಎಷ್ಟು ಏಜು?
ಅವ್ರಿಗೆ ಅದೇ ಸೇಮ್ ಸೇಮ್ ವಯಸ್ಸು ಸರ್ ಅವರೆಲ್ಲ ಹುಟ್ಟಿರೋದು.
ಏನು ಕೆಲಸ ಮಾಡ್ತೀರಿ ನೀವು?
ಅದೆಲ್ಲ ನಾವು ಸಂತೆಯಲ್ಲಿ ವ್ಯಾಪಾರ ಮಾಡ್ತೀವಿ ಸರ್. ಬೀದಿ ಬದಿಯಲ್ಲಿ ಸಂತೆಯಲ್ಲಿ ಮಾಡ್ತೀವಿ, ಹಳ್ಳಿ ಹಳ್ಳಿಯಲ್ಲಿ ಅಡ್ಡ ಅಡ್ಡಾಡಿ ವ್ಯಾಪಾರ ಮಾಡ್ತೀವಿ ಸರ್.
ಈಗ ಮಗು ಪರಿಸ್ಥಿತಿ ಹೇಗಿದೆ?
ಜೀವನದ ಭಾಳ ಗಂಭೀರವಾಗಿತ್ತು ಸರ್ ಅದು ಪರಿಸ್ಥಿತಿ.
ಡಾಕ್ಟರ್ ಏನು ಹೇಳ್ತಾರೆ?
ಡಾಕ್ಟ್ರು ಅದು ಏನು ಮಾಡೋಕ್ಕಾಗಲ್ಲ ಸರ್. ಮತ್ತು ಅದು ಸರ್ಜರಿ ಅದು ಮಾಕ ಅದನ್ನು ಎಲ್ಲ ಪೂರ್ತಿ ಕೈ ತೆಗಿಬೇಕಂತ ಹೇಳ್ತಿದ್ದಾರೆ. ಒಂದು ಅರ್ಧ ಭಾಗ ತೆಗಿಲೇಬೇಕು ಅಂತ ಹೇಳ್ತಿದ್ದಾರೆ ಸರ್. ಈಗ ನಮಗೆ ಅದು ಸಹಿಸೋಕೆ ಸಹಿಸೋಕೆ ಆಗ್ತಿಲ್ಲ ಸರ್. ಅಷ್ಟು ದುಃಖ ಆಗ್ಬಿಡುತ್ತೆ ಸರ್ ನಮಗೆ.
ಬೆಸ್ಕಾಂ ಅವ್ರು ಏನು ಹೇಳ್ತಾರೆ?
ಎಸ್ಕಾಮ್ ಏನು ಅವರು ಅದಕ್ಕೆ ಕೊಡ್ತಾಯಿಲ್ಲ, ಅದು ಅದು ಏನಂತ ಕೇಳ್ತಾನೆ ಇಲ್ಲ ಸರ್. ಅವರು ಜವಾಬ್ ಕೊಡ್ತಾನೇ ಇಲ್ಲ. ಸರ್ ಅದು ಏನಂತ ಗೊತ್ತಾಗ ಅದು ಏನೋ ನಮ್ದು ಅದು ಸರ್ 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 ನಮಗೆ ಜೀವನೋದ್ದ.
ನಿಮ್ಗೆ ಏನಾಗಬೇಕೀಗ?
ಹೊಸಳಿಂದ ಅವ್ರ ಅಕ್ಕನ ಮದುವೆ ಇತ್ತು. ಆ ಮದುವೆ ಪರ್ಪಸ್ ಒಂದೆರಡು ದಿನ ಮುಂಚೆ ಬಂದಿದ್ದಾರೆ ಸರ್ ಅವರು. ಆ ಮದುವೆಗೆ ಬಂದಾಗ ಬೆಳಗ್ಗೆ ಟಿಫನ್ ಮಾಡ್ಕೊಂಡು ಮೇಲೆ ಮಳೆಗೆ ಮೇಲೆ ಆಡೋಕ್ಕಂತ ಹೋಗಿದ್ರು.
ಯಾವತ್ತು ಮದುವೆ?
ನಾನು ಸಂಡೇ ಇದೆ ಸರ್, ಹದಿನೆಂಟನೇ ತಾರೀಕು ಮದುವೆ ಇದೆ.
ಮದುವೆ ಇದೆ ಈ ಥರ ಆಗಿದೆ.
ಇಲ್ಲಿ ಬಂದು ಈ ಥರ ಆಟ ಆಡುವಾಗ ಜಾರಿ ಬಿದ್ದಾಗ ತಾನು ಬೀಳ್ತೀನಿ ಅಂತೇಳಿ ಆ ಪೈಪ್ ಅಂದ್ಕೊಂಡು ಅದು ಮುಟ್ಟಿದ್ದಾನೆ. ಆ ಪೈಪನ್ನು ಮುಟ್ಟಿದ್ರಿಂದ ಅದು ಡ್ಯಾಮೇಜ್ ಇರೋದ್ರಿಂದ ಇವನಿಗೆ ಶಾಕ್ ಇದಾಗಿದೆ ಸರ್.
ಅಲ್ಲ, ಮಕ್ಕಳು ಮುಟ್ಟೋಷ್ಟು ಹತ್ರ ಇದೆಯಾ ವೈರ್ ಅದ ಮೇಲೆ?
ಹೌದು ಸರ್, ಹೌದು ಸರ್. ಬಿಫೋರ್ ಒಂದು ಒಂದು ಅಡಿಗಿಂತ ನಿಯರ್ ಇದೆ ಸರ್ ಅದು. ಬ ಕೈ ಭಾಳ ಹತ್ರ ಇದೆ ಸರ್. ಕೈ ಪೂರ್ತಿ ಡ್ಯಾಮೇಜ್ ಆಗಿದೆ. ಡಾಕ್ಟ್ರ್ ಏನು ಹೇಳ್ತಾರೆ, ಕೈ ಪೂ ಅದೇನಪ್ಪ ಎಷ್ಟು ಡ್ಯಾಮೇಜ್ ಅದು ತೆಗಿಬೇಕು, ತೆಗೆದ್ರೆ ಮಾತ್ರ ಜೀವ ಇದಾಗುತ್ತೆ, ಇಲ್ಲಾಂದ್ರೆ ಡಿ ಜೀವಕ್ಕೆ ಹಾನಿ ಆಗುತ್ತೆ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ
ಹೀಗಾಗಿ ಈಗ ಕೆ ಇ ಬಿ ಅವ್ರು ಬ ನಿನ್ನೆ ಬಂದು ನೋಡ್ಕೊಂಡು ಹೋದರು. ಅದ್ರ ಬಗ್ಗೆ ಯಾವುದೇ ರೆಸ್ಪಾನ್ಸ್ ಕೊಡ್ತಾ ಇಲ್ಲ, ಏನಿಲ್ಲ. ನಾವು ಹೋಗಿ ಎಫ್ ಐ ಆರ್ ಮಾಡಿ ಬಂದರೂ ಕೂಡ ನೀವು ಏನಪ್ಪ ಏನಾರ ಮಾಡ್ಕೊಡ್ರಿ ಅನ್ನೋ ಲೆಕ್ಕಕ್ಕಿದ್ದಾರೆ ಸರ್ ಅವರು.
ಹ್ಞೂ ಹ್ಞೂ.
ಹಾಗಾಗಿ ಇದನ್ನ ಸರ್ಕಾರ ಗಮನಕ್ಕೆ ತರಬೇಕು, ಅವರ ವಿರುದ್ಧ ಸೂಕ್ತ ಸೂಕ್ತ ಕ್ರಮ ತಗೊಳ್ಳೋ ಥರ ಆಗಬೇಕು ಮತ್ತು ಅವನ ಜೀವನಕ್ಕೆ ಪರಿಹಾರ ಒದಗಿಸ್ಕೊಡ್ಬೇಕು ಸರ್ ನಾವು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.